ಎಲ್ಲಿಗೆ? ಹೊಸ ಅಪ್ಪನ್ ಕರ್ಕೊ ಬರಕ? ಯಾಕೆ? ಸುಮ್ಮನೆ. ಯಪ್ಪ ಹೊಡಿತಲ್ಲ ಅದಕ್ಕ? ಹೊಡಿತು ಅಂತ ಬೇರೆ ಅಪ್ಪನ್ ಕರ್ಕೊ ಬರ್ತಾರಾ? ಎಲ್ಲಿ ಕರ್ಕೊ ಬರ್ತೀಯಾ? ಅಲ್ಲಿ. ಅಲ್ಲಿ ಎಲ್ಲಿ? ಅಂಗಡಿಲಿ. ಅಂಗಡಿಲಿ. ಅಂಗಡಿಲಿ ಹೆಂಗ್ ಹೊಸ ಅಪ್ಪನ್ ಕೊಡ್ತಾರೆ? ದುಡ್ಡು ಕೊಡ್ಬೇಕಾ ಅವ್ರಿಗೆ? ಇಲ್ಲ ಪುಕ್ಸಟ್ಟೆ ಕರ್ಕೊಂಡು ಹೋಗಿ ಅಂತಾರಾ? ಪುಕ್ಸಟ್ಟೆ ಕಳಿಸ್ತಾರಾ? ದುಡ್ಡು ಎಲ್ಲಿಂದ ತರ್ತೀಯಾ ಹೊಸ ಅಪ್ಪನ್ ಕರ್ಕೊ ಬರಕ್ಕೆ? ಮನೆ ತವ. ಮನೆ ಎಲ್ಲಿದೆ ದುಡ್ಡು?
ಇದೇನಿದು?
ಏನಪ್ಪ?
ಇದೇನಿದು?
ಮೆಹಂದಿ.
ಅಪ್ಪನ ಹೆಸರು ಬಂದಿದೀಯಾ?
ಹೌದು.
ಹೊಸ ಅಪ್ಪನ ಕರ್ಕೊಬರೋಣ.
ಹೊಸ ಅಪ್ಪನ?
ಹಾ.
ಯಾಕೆ, ಈ ಅಪ್ಪ ಬೇಡ್ವಾ?
ಕಲರ್ ಗೀತೆ ಚೆನ್ನಾಗಿಲ್ಲ ಇದು.
ಚೆನ್ನಾಗಿಲ್ವಾ?
ಹ್ಞೂ.
ಹೊಸ ಅಪ್ಪ ಬೇಕಾ?
ಹ್ಞೂ.
ಯಾಕೆ?
ಅಂಗಡಿ ಕರ್ಕೊಂಡು ಹೋಗ್ತಾ, ಕರ್ಕೊಂಡು ಹೋಗೋಣ.
ಎಲ್ಲಿ ಕರ್ಕೊಬರೋಣ?
ಅಂಗಡಿಲಿ.
ಅಂಗಡಿಲಿ ಕರ್ಕೊಬರೋಣ. ಹಾ.
ಈ ಅಪ್ಪ ಏನು ಕೊಡ್ಸಲ್ಲ.
ಕೊಡ್ಸಿತ್ತಲ್ಲ ಮಗ್ನೆ ನಿನ್ನೆ. ಇನ್ನು ಈ ಕಾರ್ ಯಾರು ಕೊಡ್ಸಿದ್ ನಿನ್ಗೆ? ಅಪ್ಪದಾನೆ ಕೊಡ್ಸಿದ್ದು.
ಇದು ಚೆನ್ನಾಗಿಲ್ಲ, ಈ ಕಡಗೈತೆ. ಹೊಸ ಅಪ್ಪನ ತಂಗುತ್ತೆ ಚಾಕ್ಲೇಟು ಎಲ್ಲೋ ತಂಗುತ್ತೆ.
ಹೊಸ ಅಪ್ಪ ಚಾಕ್ಲೇಟ್ ಎಲ್ಲ ತಂದ್ಕೊಡುತ್ತಾ?
ಹ್ಞೂ.
ಈ ಅಪ್ಪ ಏನು ತಂದ್ಕೊಡಲ್ವಾ ನಿಂಗೆ?
ಹ್ಞೂ.
ತಂದ್ಕೊಡುತ್ತಲ್ಲ ಎಲ್ಲಾನು. ನೋಡ್ತೈತಿ ನೋಡು ಅಪ್ಪ ನಿನ್ನ. ಎಲ್ಲಿ ಕರ್ಕೊಂಬರೋದು ಹೊಸ ಅಪ್ಪನ?
ಅಂಗಡಿಲಿ.
ಅಂಗಡಿಲಿ. ಅಂಗಡಿ ಸಿಗುತ್ತಾ ಹೊಸ ಅಪ್ಪ?
ಹಾಂ.
ನಾವು ಹೊಸ ಬೇಬಿನೇ ಕರ್ಕೊಂಬರ್ತೀವಿ.
ಅಪ್ಪ ಹೊಸ ಬೇಬಿ ಕರ್ಕೊಂಬರುತ್ತೆ ಅಂತ ನೋಡು. ಬಿದ್ದಲ್ಲ ಇದು ಮೇಲೆ.
ನಿಂಗೆ ಡ್ಯಾನ್ಸ್ ಮಾಡಕ್ಕೆ ಬರಲ್ಲ, ನಿನಗೆ ಹಾಡು ಹೇಳಕ್ಕೆ ಬರಲ್ಲ, ನಿನಗೆ ಜನಗಣ ಬರಲ್ಲ.
ನೀನ್ ಬೇಡಂತೆ, ಹೊಸ ಬೇಬಿ ಕರ್ಕೊಂಡ್.
ಜನಗಣ ಹೋಗುತ್ತಾ ನಿಂಗೆ?
ಈಗ ಅವನೇ ಹೇಳ್ತಾನೆ, ಆಫ್ ಮಾಡು.
ಒಂದು
ಭಾಗ್ಯವಿಧಾತ
ನೀ ಹೇಳ್ಬೇಡ.
ಪಂಜಾಬ್
ಆ?
ಬಾ ಹೋಗೋಣ.
ಎಲ್ಲಿಗೆ?
ಹೊಸ ಅಪ್ಪ ಕರ್ಕೊಬರಕ್ಕೆ.
ಹೊಸ ಅಪ್ಪನ್ ಕರ್ಕೊಬರಕ? ಯಾಕೆ?
ಸುಮ್ಮನೆ.
ಸುಮ್ಮನೆ. ಈ ಅಪ್ಪ ಹೊಡಿತಲ್ಲ ಅದಕ್ಕ? ಹೊಡೀತು ಅಂತ ಬೇರೆ ಅಪ್ಪನ ಕರ್ಕೊ ಬರ್ತಾರಾ? ಎಲ್ಲಿ ಕರ್ಕೊ ಬರ್ತೀಯಾ?
ಅಲ್ಲಿ.
ಅಲ್ಲಿ ಎಲ್ಲಿ?
ಅಂಗಡಿಲಿ.
ಅಂಗಡಿಲಿ. ಅಂಗಡಿಲಿ ಹೆಂಗ್ ಹೊಸ ಅಪ್ಪನ್ ಕೊಡ್ತಾರೆ? ದುಡ್ಡು ಕೊಡ್ಬೇಕಾ ಅವ್ರಿಗೆ?
ಹಾಂ.
ಇಲ್ಲ ಪುಕ್ಸಟ್ಟೆ ಕರ್ಕೊಂಡೋಗಿ ಅಂತಾರ?
ಹ್ಞೂ.
ಹಾಂ.
ಹ್ಞೂ.
ಪುಕ್ಸಟ್ಟೆ ಕಳಿಸ್ತಾರ? ದುಡ್ಡು ಎಲ್ಲಿಂದ ತರ್ತೀಯಾ ಹೊಸ ಅಪ್ಪನ್ ಕರ್ಕೊಬರಕ್ಕೆ?
ಮನೆ ತಾ.
ಮನೆತ.
ಮನೆ ತವ? ಮನೆ ತ ಎಲ್ಲಿದೆ ದುಡ್ಡು?
ಅಲ್ಲಿ ಪಚ್ಚಲಿ.
ಪರ್ಸಲ್ಲಿ ಈತಾ?
ಅಪ್ಪನ ಪಚ್ಚಲಿ.
ಅಪ್ಪನ್ನೇ ಕೊಟ್ಟ ಮೇಲೆ ಅಪ್ಪನ ಪರ್ಸ್ ಏನಕ್ಕೆ?
ಸುಮ್ಮನೆ.
ಸುಮ್ಮನೆ? ಅಪ್ಪನ್ನ ಈ ಅಪ್ಪ ಬೇಡ ಅಂದಮೇಲೆ ಈ ಅಪ್ಪನ ಪರ್ಸ್ ಯಾಕೆ ನಿಂಗೆ? ಹೊಸ ಅಪ್ಪನ ಬರುತ್ತಲ್ಲ, ಹೊಸ ಅಪ್ಪನ ಪರ್ಸ್ ಇಸ್ಕೋ. ಹಾಂ, ಈ ಅಪ್ಪ ಬೇಡ ಅಂದಮೇಲೆ ಯಾಕಪ್ಪ ನಿನಗೆ ಈ ಅಪ್ಪನ ಪರ್ಸು? ಯಾಕೆ ಬೇಕು ಈ ಅಪ್ಪನ ಪರ್ಸ್ ನಿಂಗೆ?
ಸುಮ್ಮನೆ.
ಸುಮ್ಮನೆ. ಅಪ್ಪನ ಪರ್ಸ್ ತೊಗೊಂಡೋಗಿ ದುಡ್ಡು ಕೊಟ್ಟು ಹೊಸ ಅಪ್ಪನ ಕರ್ಕೊಬರ್ತೀಯ?
ಹ್ಞೂ.
ಈ ಅಪ್ಪ ಬೇಡವಾ? ಇನ್ನೊಂದ್ಸಲ ಯೋಚನೆ ಮಾಡು, ಬೇಕಾ ಬೇಡವಾ? ಈ ಅಪ್ಪ ಬೇಕಾ ಬೇಡವಾ ನಿಂಗೆ? ಬೇಕಾ ಬೇಡವಾ?
ಬೇಡ.
ಹಂಗಂತಾರ ಅಪ್ಪನ? ಅಪ್ಪ ಹೊಡೆದ್ರೆ ಮತ್ತೆ ಬಂದು ನೀನು ಮುದ್ದು ಮಾಡಲ್ವಾ?
ಹ್ಞೂ, ಹೊಸ ಅಪ್ಪನ ಕರ್ಕೊಬರೋಣ.
ಹೊಸ ಅಪ್ಪನ ಕರ್ಕೊಬರೋಣ. ಮತ್ತೆ ಹಂಗೆ ಹೇಳ್ತಿಲ್ಲ ಮಗ್ನೆ. ಅಜ್ಜಿ ತಾತಂಗೆ ಏನು ಹೇಳ್ತೀಯಾ ಹೊಸ ಅಪ್ಪನ ಕರ್ಕೊಂಬಂದ್ರೆ? ಎಲ್ಲಿ ಅಪ್ಪ ಅಂತ ಕೇಳಿದ್ರೆ ಏನು ಹೇಳ್ತೀಯಾ? ಏನು ಹೇಳ್ತೀಯಾ?
ನಾನಾ?
ಹ್ಞೂ.
ನಾನು ಹೊಸಪ್ಪನ ಕರ್ಕೊಬ ಅಂತೀನಿ.
ಹೊಸ ಅಪ್ಪನ ಕರ್ಕೊಂಬ ಅಂತೀಯಾ? ಬೇಡಪ್ಪ, ಈ ಅಪ್ಪನೇ ಬೇಕು.
ಬೇಡ, ಇದು ಕರಗಿ ಐತೆ.
ಇದು ಕರ್ರಗೈತಾ? ಕರ್ರಗೈತೆ ಅಂತ ಯಾರಾದ್ರೂ ಮಾರ್ತಾರ ಮೊದಲು? ನೀನು ಕಪ್ಪಗಿದೀಯಾ? ಹಂಗಾರೆ ನಿನ್ನನ್ನು ಮಾರ್ಬಿಟ್ಟು ನಾನು ಹೊಸ ಬೇಬಿ ಕರ್ಕೊಬರ್ತೀನಿ ಬಿಡು. ಆ? ಕರ್ರಗಿದೀಯಾ ನೀನು, ನಮಗೆ ಬೇಡ ಹಂಗಂದ್ರೆ.
ಬೇಕು ನಿಂಗೆ.
ನೀನು ಕಪ್ಪಗಿದೆಯಲ್ಲ.
ಇಲ್ಲ.
ಅಪ್ಪ ಮಾತ್ರ ಕಪ್ಪುಗೈತೆ, ಹೊಸ ಅಪ್ಪನ್ ಕರ್ಕೊಂಡ್ ಬರ್ತೀಯಾ? ನೀನು ಬೇಬಿ ಕಪ್ಪಗಿದೆಯಲ್ಲ.
ಅಲ್ಲ.
ಯಾರು ಹೇಳಿದ್ದು ನಿಂಗೆ ಅಪ್ಪನ್ ಕಪ್ಪುಗಿದೆ ಅಂತ?